ನಾವು ಗುಡಿ ಗುಂಡಾರಗಳಂತೆ ಎಲ್ಲೆಲ್ಲೋ ಹೋಗ್ತೀವಿ, ನಿಜವಾದ ಗುಡಿ ಯಾವುದು? ನಾವು ತೀರ್ಥಕ್ಷೇತ್ರಗಳಂತೆ ಎಲ್ಲೆಲ್ಲೋ ಹೋಗ್ತೀವಲ್ಲ, ನಿಜವಾದ ತೀರ್ಥ ಯಾವುದು? ನಾವು ಹೋಮ ಹವನ ಅಂತ ಮಾಡ್ತೀವಲ್ಲ, ಯಾವುದು ನಿಜವಾದ ಹೋಮ, ಯಾವುದು ಧ್ಯಾನ, ಯಾವುದು ಮೌನ? ನಾವು ಮಾಡಿದ ಮೌನ, ನಮ್ಮ ಧ್ಯಾನಗಳು, ಈ ನಿಸರ್ಗ, ನಿಸರ್ಗದ ಪೂಜೆ, ಪ್ರಕೃತಿಯ ಪೂಜೆಯನ್ನ ತನ್ನ ವಚನದೊಳಗ ಅಲ್ಲಮನ ಅನುಭವದ ಮಾತುಗಳೆಷ್ಟು ಅದ್ಭುತ. ಈ ಪ್ರಕೃತಿಯನ್ನ ಆರಾಧಿಸುವುದೇ, ಈ ಪ್ರಕೃತಿಯನ್ನ ಪೂಜಿಸುವುದೇ ನಿಜವಾದ ಸಂಸ್ಕೃತಿ ಅನ್ನುವುದನ್ನ ಅಲ್ಲಮ ತನ್ನ ಅನುಭವದ ನುಡಿಗಳಲ್ಲಿ ನಮ್ಮೆಲ್ಲರಿಗೆ ಮೆಲುಕು ಹಾಕ್ತಾನೆ. ಪೃಥ್ವಿಯ ನತಿಗಳೆದು, ಪೃಥ್ವಿಯ ನತಿಗಳೆದು ತೀರ್ಥಯಾತ್ರೆಗಳಿಲ್ಲ, ಪೃಥ್ವಿಯ ನತಿಗಳೆದು ಸ್ಥಾವರಂಗಳಿಲ್ಲ, ಅಪ್ಪುವ ನತಿಗಳೆದು ತೀರ್ಥಯಾತ್ರೆಗಳಿಲ್ಲ, ಅಗ್ನಿಯ ನತೆಗಳೆದು ಹೋಮ ಸಮಾಧಿಗಳಿಲ್ಲ, ವಾಯುವ ನತಿಗಳಿದು ನೇಮ ನಿತ್ಯಂಗಳಿಲ್ಲ, ಆಕಾಶವ ನತಿಗಳಿದ ಧ್ಯಾನ ಮೌನಂಗಳಿಲ್ಲ, ಗುಹೇಶ್ವರ ತಾನೆಂದರಿದವಂಗೆ ಇನ್ನಾವಂಗವೂ ಇಲ್ಲ. ಅವ ಅಂತಾನೆ, ಗುಡಿ ಗುಂಡಾರ ದೇವರು ಎಲ್ಲಿ ಹೊರಗಿಲ್ಲೋ, ನಮಗ ಅನ್ನ ಕೊಟ್ಟ ಭೂಮಿ ತಾಯಿ ಅದಳಲ್ಲ, ಈಕೆ ನಿಜವಾದ ದೇವತೆ, ಇದು ಆರಾಧಿಸು, ಇದಕ್ಕಿಂತ ದೊಡ್ಡ ದೇವರು ಎಲ್ಲಿದೆ ನಿನಗೆ? ನೀನು ಕಟ್ಟಿದ ಗುಡಿ ಗುಂಡಾರಗಳಿಗೆ ಆಶ್ರಯ ಕೊಟ್ಟಿದ್ದು ಭೂಮಿಯಲ್ಲೇನು? ಭೂಮಿ ತಾಯಿ ಇರದೇ ಇದ್ರೆ ನೀನು ಎಲ್ಲಿ ಆಕಾಶ ಗುಡಿ ಕಟ್ಟಲಿಕ್ಕೆ ಸಾಧ್ಯ ಇತ್ತೇನು ಹೇಳಿ? ಏನು ಅದ್ಭುತವಾದ ಭೂಮಿ ಇದು. ಇದು ಈ ಭೂಮಿಯಲ್ಲಿ ಎಂಥ ಸತ್ವ ಇದೆ, ಈ ಭೂಮಿಯನ್ನು ಆರಾಧಿಸುವುದು ಸಂಸ್ಕೃತಿ. ನೀವು ನೋಡಿ, ಎಲ್ಲವೂ ಮಣ್ಣು ಇರದೇ ಇದ್ರೆ ಏನಾದರೂ ಬರಲಿಕ್ಕೆ ಸಾಧ್ಯ ಇತ್ತೇನು ಹೇಳಿ? ಮಣ್ಣು, ಮಣ್ಣಿನಿಂದ ಎಲ್ಲವೂ ಬಂದಿದೆ. ನೀವೊಂದು ಮಾವಿನಕಾಯಿ ಇರ್ತದೆ, ಮಾವಿನ ಹಣ್ಣು, ಸುಮ್ಮನೆ ಗೊಟ್ಟ ಒಗಿತೀರಿ, ಗೊಟ್ಟ ಬೆಳೆದೊಂದು ಸಸಿ ಆಗ್ತದೆ, ಸಸಿ ಬಂದಿದ್ದು ಮಣ್ಣಿನಿಂದ. ಆ ಸಸಿ ಒಂದ್ ದಿವ್ಸ ಮರ ಆಗ್ತದೆ, ಮರ ಬಂದಿದ್ದು ಮಣ್ಣಿನಿಂದ. ಆ ಮರ ಒಂದ್ ದಿವ್ಸ ಹೂವು ಕೊಡ್ತದೆ, ಹೂವು ಬಂದಿದ್ದು ಮಣ್ಣಿನಿಂದ. ಅದು ಒಂದು ದಿವಸ ಹಣ್ಣು ಕೊಡ್ತದೆ, ಹಣ್ಣು ಬಂದಿದ್ದು ಇದೇ ಮಣ್ಣಿನಿಂದ. ಅಂದ್ರೆ ಸಸಿಯೂ ಮಣ್ಣೆ, ಮರವೂ ಮಣ್ಣೆ, ಹೂವು ಸಹಿತ ಮಣ್ಣೆ, ಹಣ್ಣು ಸಹಿತ ಮಣ್ಣೆ. ಹಣ್ಣು ತಿಂದ್ರೆ ಮಣ್ಣು ತಿಂದಂಗ ಆಗೋದಿಲ್ಲ, ಮಣ್ಣು ಬಿಟ್ಟರೆ ಹಣ್ಣೇ ಬರುವುದಿಲ್ಲಲ್ಲ. ಇಂಥ ಭೂಮಿ ಆರಾಧಿಸುವುದನ್ನು ಬಿಟ್ಟರೆ ಇನ್ಯಾವುದು ದೇವರಾಗ್ಲಿಕ್ಕೆ ಸಾಧ್ಯ? ಇದು ಭೂಮಿ ದೇವರು. ನಾವು ಆ ತೀರ್ಥಗಳು ಈ ತೀರ್ಥಗಳಂತೂ ಹೋಗ್ತೀವಲ್ಲ, ಅವು ತೀರ್ಥಗಳ ಅಲ್ಲಂತಲ್ಲ. ಅಲ್ಲಮ ಅಂತಾನೆ, ಕುಡಿಯುವ ನೀರೇ ತೀರ್ಥ. ಈ ನೆಲದ ಕವಿ ಕಾವ್ಯಾನಂದ ಹೇಳ್ತಾನೆ, ಬರೇ ಹೊರಗಿರೋ ಅಷ್ಟೇ ತೀರ್ಥಗಳಂತ ತಿಳ್ಕೊಬೇಡೋ, ಈ ಪ್ರಕೃತಿ ನಿನ್ನ ಕಣ್ಣೆದುರಿಗಿರುವ ನೀರು. ಕುಡಿಯುವ ನೀರೇ ತೀರ್ಥ, ತಿನ್ನುವ ರೊಟ್ಟಿ ಶಿವನ ಪ್ರಸಾದವು, ಶ್ರಮದ ಬೆವರೇ ಸ್ನಾನ ದುಡಿತದ ಹಾಡೆ ಮಂತ್ರ ನಿನಾದವು, ತೀರ್ಥ ತೀರ್ಥ ಅಂತಂದ್ರೆ ಎಲ್ಲೋ ಒಂದು ಕಡೆ ಕೃಷ್ಣೆ, ಒಂದು ಮಲಪ್ರಭೆ, ಎರಡು ಕೂಡುವ ಸ್ಥಳ ಅಷ್ಟೇ ಅದು ತೀರ್ಥ. ಕೂಡಲ ಸಂಗಮ ಆಗಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯನೇ ಕಷ್ಟಪಟ್ಟು ದುಡಿಯುವಾಗ ನಿನ್ನ ಬೆವರ ಹನಿಗಳು ಯಾವ ನೆಲಕ್ಕೆ ಬೀಳ್ತವಲ್ಲ, ಕೃಷ್ಣ ಮಲಪ್ರಭೆ ಕೂಡುವ ಸ್ಥಳ ಕೂಡಲ ಸಂಗಮ ಅಷ್ಟೇ ಅಲ್ಲ, ನೀನು ಕಾಯಕದಿಂದ ದುಡಿಯುವಾಗ ನಿನ್ನ ಶ್ರಮದ ಬೆವರಿನ ಹನಿ ಯಾವ ನೆಲಕ್ಕೆ ಬೀಳ್ತವಲ್ಲ, ನಿನ್ನ ಬೆವರ ಹನಿ ನೆಲ ಕೂಡುವ ಸ್ಥಳ ಅದು ಸಾಕ್ಷಾತ್ ಕೂಡಲ ಸಂಗಮ. ಇದು ಅದು ಕೂಡಲ ಸಂಗಮ ಅಲ್ಲೇನು ಹೇಳಿ. ನಮ್ಮ ಹಣೆ ಬರ ಸರಿಗಿಲ್ಲ ಅಂತೀವಿ ನಾವು. ಮನುಷ್ಯನೇ, ನಮ್ಮ ಹಣೆಯ ಬರವನ್ನ ಯಾರೋ ಬರದಿಲ್ಲ, ನಿನ್ನ ಹಣೆಯ ಬರಹವನ್ನ ನಿನ್ನ ಬೆವರ ಹನಿಗಳಿಂದ ಮಾತ್ರ ನೀನು ಅಳಕಿಸಲಿಕ್ಕೆ ಸಾಧ್ಯ ಇದೆ. ಇದು ದುಡಿಮೆಯ ಸಂಸ್ಕೃತಿ. ಇದು ಯಾವುದು? ಈ ಪ್ರಕೃತಿಯೇ ನಿಜವಾದ ದೇವರಷ್ಟೇ. ಗಾಳಿ ದೇವರು, ಸೂರ್ಯ ದೇವರು, ವಾಯುದೇವರು, ನಿನ್ನನ್ನು ನೀ ತಿಳ್ಕೊಂಡಿ ಅಂದ್ರೆ ನೀನು ನಿಜವಾದ ದೇವ. ಈ ನಿಸರ್ಗವನ್ನು ನೀನು ಆರಾಧಿಸು ಮನುಷ್ಯನೇ. ನಾವು ದೇವರಿಗೆ ಲಕ್ಷ ದೀಪಗಳನ್ನು ಹಚ್ಚಿ ಆರಾಧಿಸುವುದು ನಿಜವಾದ ದೇವರ ಆರಾಧನೆಯಲ್ಲ. ಲಕ್ಷ ದೀಪಗಳನ್ನು ಹಚ್ಚಿ ದೇವರನ್ನು ಆರಾಧಿಸುವುದಲ್ಲ, ವೃಕ್ಷ ದೀಪಗಳನ್ನು ಹಚ್ಚಿ ದೇವತೆಯನ್ನು ಆರಾಧಿಸು, ನಿಸರ್ಗವನ್ನು ಆರಾಧಿಸು. ವೃಕ್ಷ ದೀಪದಿಂದ ಆರಾಧಿಸಬೇಕು. ಇದನ್ನ ಕೆಡಿಸಬೇಡ ಈ ಜಗತ್ತನ್ನ. ಥಿಚ್ ನಾಟ್ ಹಾನ್ ಅಂತ ಒಬ್ಬ ಸಂತ, he taught mindfulness. Thich Nhat Hanh ಅವನ ಹೆಸರು. ಆ ಥಿಚ್ ನಾಟ್ ಹಾನ್ ಹೇಳ್ತಾನೆ, ನಮ್ಮ ಬದುಕು ಹೇಗಿರಬೇಕು? ನಾವು ಭೂಮಿ ತಾಯಿಯ ಮೇಲೆ ಇಡುವಾಗ ನಾವಿಡುವ ಪ್ರತಿಯೊಂದು ಹೆಜ್ಜೆ ಹೇಗಿರ್ಬೇಕು ಅಂದ್ರೆ, ನಾನಿಡುವ ಪ್ರತಿಯೊಂದು ಹೆಜ್ಜೆ, ನಾನಿಡುವ ಪ್ರತಿಯೊಂದು ಹೆಜ್ಜೆ ನಾನು ಭೂಮಿ ತಾಯಿಗೆ ಮುತ್ತು ಕೊಟ್ಟಂಗಿರ್ಬೇಕಂತ, ನನ್ನ ಹಡೆ ತಾಯಿಗೆ ಮುತ್ತು ಕೊಟ್ಟಷ್ಟು ಸಂವೇದನಾಶೀಲನಾಗಿ ನಾನು ಈ ಭೂಮಿಯ ಮೇಲೆ ಬದುಕಬೇಕು. ಪ್ರಕೃತಿಯನ್ನ ಆರಾಧಿಸು, ಇದನ್ನ ಕೆಡಿಸಬೇಡ ಅಷ್ಟೇ. ಮನುಷ್ಯನಿಗೆ ಗೊತ್ತಿರಬೇಕು. ಈಗ ನೀವು ರೈತರದಿರಿ, ಆಕಳ ಕೆಚ್ಚಲಿಗೆ ಉಣ್ಣೆ ಹತ್ತಿರ್ತದೆ. ಆಕಳ ಕೆಚ್ಚಲಿನೊಳಗು ಉಣ್ಣಿದ್ರು ಸಹಿತ ಉಣ್ಣಿಗೆ ಹತ್ತೈತಿ, ಆದ್ರೆ ಹಾಲೈತೆ ಅಂತ ಗೊತ್ತಿಲ್ಲ, ರಕ್ತ ಕುಡ್ದೈತದು ಅಷ್ಟೆ. ಹಂಗ ಇಡೀ ಈ ಭೂಮಿ ತಾಯಿ ನಿಸರ್ಗ ದೇವತೆಯ ಮಧ್ಯದೊಳಗ ನಾವು ಹಾಲಿನ ಅಮೃತದ ರುಚಿ ಇದ್ರೂ ಸಹಿತ ಇದನ್ನ ಕೆಡಿಸಿ ಬದುಕದಿವಿ ಅಂದ್ರ ಆಕಳ ಕೆಚ್ಚಲಿಗೆ ಹತ್ತಿದ ಉಣ್ಣೆ ಇದ್ದಂಗೆ. ಯಾಕಂದ್ರ ಹಾಲಿನ ಸವಿ ನಮಗ್ ಗೊತ್ತಿಲ್ಲ. ಒಂದು ದುಂಬಿ ಇರ್ತದೆ, ದುಂಬಿ ಹೆಂಗ ಬದುಕ್ತೈತಿ ಅಂದ್ರ, ದುಂಬಿ ಹೆಂಗ ಬದುಕ್ತೈತಿ ಅಂದ್ರ, ದುಂಬಿ ಹೂವಿನಿಂದ ಹೂವಿಗೆ ಹಾರ್ತೈತಿ, ಹೂವಿನ ಮೇಲೆ ಹೂವಿಗೆ ಕೂಡ್ತೈತಿ. ಹೂವಿನಿಂದ ಹೂವಿಗೆ ಕುಂತರು ಸಹಿತ ಹೂವ ಕೆಟ್ಟಿಲ್ಲ, ಅದರ ಮಕರಂದ ಹೀರುವುದನ್ನು ಬಿಟ್ಟಿಲ್ಲ. ಇದು ಹುಂಬೆಯ ಬದುಕಿದು. ಹಾಗೆ ಈ ಜಗತ್ತಿನೊಳಗೆ ನಾವು ಹೇಗೆ ಬದುಕಬೇಕು ಅಂದ್ರೆ, ಪ್ರಕೃತಿ ಕೆಟ್ಟಿರಬಾರ್ದು, ಪ್ರಪಂಚ ಕೆಟ್ಟಿರಬಾರದು ಮತ್ತು ಪರಮಾತ್ಮನನ್ನು ಬಿಟ್ಟಿರಬಾರದು. ಇದು ಪ್ರಕೃತಿಯೊಂದಿಗೆ ಮನುಷ್ಯ ಸಂವೇದನಾಶೀಲನಾಗಿ ಬದುಕುವ ಕಲಾ ಇದು. ಮನುಷ್ಯ ಹೀಗೆ ಬದುಕಬೇಕಷ್ಟೆ. ಈ ಪ್ರಕೃತಿಯನ್ನು ಕೆಡಿಸಬೇಡ, ನಿನ್ನ ದೇಹವನ್ನು ಕೆಡಿಸಬೇಡ, ಮನವನ್ನು ಕೆಡಿಸ್ಕೋಬೇಡ. ಈ ದೇಹ ಮನ ಇದನ್ನೆಲ್ಲ ಒಂದು ಕ್ಷಣ ಮನುಷ್ಯನೇ ಈ ದಿವ್ಯತೆಗೆ ನೀನು ಅರ್ಪಿಸುವುದಿದೆಯಲ್ಲ, ಅದು ಸಂಸ್ಕೃತಿ.